ಈ ಹುಚ್ಚೆದ್ದು ಉರಿವ ಸಂಸಾರದ ಕಿಚ್ಚನ್ನುಂಗಿ ಚಿಜ್ಯೋತಿ ಹಡಿದಿರತಕ್ಕಂತ ಯೋಗಿ ಪುರುಷ,
ಹಾ ಹಾ
ಭೂಮಿ ತೂಕದ ಭಗವಂತನೊಂದಿಗೆ ದರಿಗೆ ಪಾದವನ್ನಿಟ್ಟ ಅಖಂಡ ಕರ್ನಾಟಕ ಐತಿಹಾಸಿಕ ಇವತ್ತಿನ ವಿಜಯಪುರ ಜಿಲ್ಲೆಯ
ಯಾರಿಪ್ಪ?
ಆ ಮೂರೂರ ಮುಂಗಡಿ ಮುಮ್ಮೆಟ್ಟ ಗುಡ್ಡದ ಮೇಲೆ ಮುತ್ತಿನ ಗದ್ದಿಗೆಯನ್ನು ಹಾಕಿ ಹಗ್ಗ ಕೋಲಗಳಿಲ್ಲದ ಅಂತರ ಕಂಬಳಿ ಡೇರೆಯನ್ನು ಮಾಡಿಕೊಂಡ
ಮಾಡಿಕೊಂಡು
ಹಸುವಿಗೆ ಹಾಲುಣಿಸುತ್ತ, ಶಿಶುವಿಗೆ ಬೆನ್ನಿ ತಿನ್ನಿಸುತ್ತ,
ಹಾ ಹಾ ಮ್ಯಾಲ ತುಪ್ಪನು ತಿನ್ಸುತ್ತ,
ಭಕ್ತರಿಗೆ ಭಾಗ್ಯವನ್ನು ಕೊಟ್ಟ, ಮಕ್ಕಳಿಗೆ ಬಡತನವನ್ನ ಬೇಡಿಕೊಂಡು
ಬೇಡಿಕೊಂಡು
ಭಗವಂತನ ಸನ್ನಿಧಾನದಾಗ ಯಾವ ಏನು ಇಚ್ಛಾ ಮಾಡಿ ಬರ್ತಾನ, ಯಾವ ಸಂಕಲ್ಪವನ್ನು ಮಾಡಿಕೊಂಡ ಆತನ ಗುಡ್ಡ ಇರುತ್ತಾನ, ಆತನ ಸಂಕಲ್ಪವನ್ನು ಈಡೇರಿಸುವ ಜಾಗೃತ ದೇವನಾಗಿರತಕ್ಕಂಥವನು
ಬರ್ತಾರ, ಯಾರಿಪ್ಪ ಅಂತವ್ರು?
ನಾಡಗೌಡ ಅಮೋಘ ಸಿದ್ಧ, ಯೋಗಿ ಅಮೋಘ ಸಿದ್ಧ, ಶಿವಯೋಗಿ ಅಮೋಘ ಸಿದ್ಧ, ಸಾಧು ಅಮೋಘ ಸಿದ್ಧ, ದೇಸಾಯಿ ಅಮೋಘ ಸಿದ್ಧ, ಹಿಂಗ ಅನೇಕ ನಾಮಗಳಿಂದ ಕರೆಸಿಕೊಳ್ಳತಕ್ಕಂತಹ
ಹಾ ಹಾ ಹೌದು, ಋಷಿ ಅಮೋಘ ಸಿದ್ಧ, ಹೌದು, ಹೌದು ಹೌದ್ರಿಪ್ಪ.
ಇವತ್ತ ತಮ್ಮೆಲ್ಲರ ಮುಂದೆ ಭಕ್ತಿಯನ್ನ ಡೊಳ್ಳಿನ ಪದಗಳನ್ನ ಹಾಡಲಿಕ್ಕೆ ಬರಮಾಡಿಕೊಂಡಿರತಕ್ಕಂತಹ ಈ ಕುಂಬಾರಹಳ್ಳ ಕಲಾ ಸಂಘದ ಕಥಾನಾಯಕ ಅಥವಾ ಚರಿತ್ರಾನಾಯಕನಾಗಿರತಕ್ಕಂತಹ ಪವಾಡ ಪುರುಷ ಮಹಿಮಾಂತಕ ಶ್ರೀ ಶಿವಯೋಗಿ ಅಮೋಘ ಸಿದ್ದೇಶ್ವರನ ಪವಿತ್ರ ಗದಿಗೆ ಭಕ್ತಿಯಿಂದ ಹನಿಮಣಿದುಕೊಂಡ ಪುಣ್ಯಾತ್ಮರೇ, ಈ ಒಂದ ಮಂಗಲಮಯ ಕಾರ್ಯಕ್ರಮದೊಳಗ
ಹಾ ಹಾ ಯಾರಿಪ್ಪ? ಯಾರಿಪ್ಪ? ಹೌದು. ಏನಾಗ್ಯದ್ರಿಪ್ಪ?
ಮುತ್ಯ ಮಾಳಿಂಗರಾಯರನ್ನ ಬರಮಾಡಿಕೊಂಡ ಮಾಳಿಂಗರಾಯರ ಜಾತ್ರೆಯನ್ನ ನೆರವೇರಿಸಿಕೊಂಡು
ಹೌದು.
ಇಲ್ಲಿ ಹಿರಿಯರ ಕಾಲದಿಂದ ನಮ್ಮ ಡೊಳ್ಳಿನ ಶಿವಸ್ಥಾನ ಸೇವೆಯನ್ನು ಮಾಡತಕ್ಕಂಥ ಆತ್ಮೀಯರು ಮತ್ತು ಈ ಶಿವಸ್ಥಾನದೊಳಗೆ ತಮ್ಮನ್ನ ಸಮರ್ಪಿಸಿಕೊಂಡಿರ್ತಕ್ಕಂಥ ನಮ್ಮ ಸಂಜು ಮಾಸ್ತರ್ ಅವರು ಒಂದೆರಡು ಅನುಭವದ ನುಡಿಯನ್ನ ಇಲ್ಲಿ ಹೇಳಿದ್ರೆ ಬರ್ಬೇಕಾರ.
ಏನ್ ಹೇಳಿರಿಪ್ಪ ನಿಮಗ?
ಇತಿಹಾಸ ಅಥವಾ ಚರಿತ್ರೆ ಹೆಂಗಿರ್ತತಿಪ್ಪ ಅಂತಂದ್ರ,
ಹೆಂಗ್ರಿ?
ಒಬ್ಬರಿಂದ ಒಬ್ಬರಿಗೆ ಬಾಯಿಂದ ಬಾಯಿಗೆ ಬರ್ತಕ್ಕಂಥದ್ದು ಇದೇನು ಜನಪದ ಜನರ ಆಡ್ತಕ್ಕಂಥ ಮಾತುಗಳು ಏನಾಗ್ತಾವ, ಆ ಮಾತಿನ ಮುಖಾಂತರ ಅವು ಜನಪದ ಆಗಿ ಹಂಗೆ ಉಳಿತಾವ ಅಂತ ತಿಳ್ಕೊಂಡ.
ಬರ್ತಾವ. ಹೌದು.
ಆ ಹಿರಿಯರು ಹೇಳಿದ್ರು.
ಏನ್ ಹೇಳಿರಿಪ್ಪ?
ಅರ್ಬೇನಿವಾಡಿ ಒಳಗ ಸರಿಸುಮಾರು 50-60 ಎಕರೆ ಆಸ್ತಿ, ಇದ್ರೊಳಗ 10 ಎಕರೆ ನಮ್ಮ ಆಸ್ತಿನ ಎಲ್ಲಿ ಹೋಯ್ತು ಅಂತನ್ತಕ್ಕಂಥ ವಿಚಾರ ಇಟ್ಕೊಂಡು ಹಿರಿಯರೊಳಗೆ ಚಿಂತೆ ಆದ್ರ ನಮ್ಮ ಕೆಲವರ ದೇವಋಷಿ ಆಗಿರ್ತಕ್ಕಂಥ ರಾಯ ಪೂಜಾರಿ ಅವರು ಭಂಡಾರದ ಗುರುತಿಟ್ಟು ಇಲ್ಲೊಂದ ನೋಡ್ರಿ, ಕಲ್ಲು ಶಿಲೆ, ಶಿಲೆ ಲಿಂಗ, ಆ ಮಹಾದೇವನ ಸ್ವರೂಪ ಆಗಿರ್ತಕ್ಕಂಥ ಮೈಮಾಂತಕ ಮಾಳಿಂಗರಾಯರಿಗೆ ಮುಂದಿನ ಹುಟ್ಟತಕ್ಕಂಥ ಸೂಚನೆಯನ್ನು ಹೇಳಿಕೊಂಡ ಇಲ್ಲಿ ಗುರ್ತಾ ಮಾಡಿಕೊಟ್ಟು ಹೋಗ್ತೀನಿ, ಇದಕ್ಕೆ ದಿನಾಲು ನೀವು ಪೂಜೆ ಮಾಡ್ಕೊತ ಹೋಗ್ರಿ, ನಿಮ್ದು ಕಳೆದಿರ್ತಕ್ಕಂಥ ಭೂಮಿ ಸಿಗ್ತೈತಿ ಹೋಗ್ರಿ ಅಂತ ತಿಳ್ಕೊಂಡು ಅವ್ರು ಹೇಳಿ ಮುಂದೆ ಹೋಗಿಬಿಟ್ರಂತ.
ಏನಾತ್ರಿಪ್ಪ ಮುಂದ? ಹೌದು. ಹಾ ಹಾ ಲಿಂಗ, ಹೌದು. ಹೌದು.
ಆ ನೆನಪಿನಗೋಸ್ಕರವಾಗಿ ಇಲ್ಲಿ ಮುತ್ಯ ಮಾಳಿಂಗರಾಯನ ಭವ್ಯವಾಗಿರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ಮಂದಿರ ನಿರ್ಮಾಣ ಮಾಡ್ಯಾರ.
ಆಗ್ಯದ್ರಿಪ್ಪ.
ಆ ಭಗವಂತನ ಸನ್ನಿಧಾನದಾಗ ಇಲ್ಲಿ ಯಾರ ಸಂಕಲ್ಪವನ್ನು ಮಾಡಿಕೊಂಡು ಬಂದ, ಯಾರು ಬೇಕಾದವ್ರ, ಯಾರಂದ್ರ ಅವ್ರವ್ರ ಹೆಸರಿಟ್ಟು ಹೇಳಕ್ಕಾಕತ್ತೇನ?
ಯಾರಿಪ್ಪ? ಹಾ ಹಾ ಆಗಲ್ಲ.
ಅಲ್ಲಿ ಬಂದ ಆ ತೀರ್ಥ ಬಳಸಿ ತಮ್ಮ ಕಾರ್ಯಕ್ಕೆ ಹೋದ್ರ 100ಕ್ಕೆ 100 ಶತಸಿದ್ಧ ಅಂತ ತಿಳ್ಕೊಂಡ ನಂಬಿಕೆ ಇಟ್ಟಿರ್ತಕ್ಕಂಥ ಮೈಮಾಂತಕ ಮಾಳಿಂಗರಾಯನ ಪವಿತ್ರ ಗದಿಗೆಗೆ ಭಕ್ತಿಯಿಂದ ಹಣೆ ಮಣಿದುಕೊಂಡು ಇಷ್ಟೊಂದು ದೊಡ್ಡ ಪ್ರಮಾಣದ ಕಾರ್ಯಕ್ರಮವನ್ನ ಹೋದ ವಾರ 17 ಅಥವಾ 18ನೇ ತಾರೀಕು ಮಾಡ್ಬೇಕಂತ ಇಚ್ಛ ಅವ್ರದ್ದಿತ್ತು.
ಹೌದು. ಏನಾಗಿದ್ರಿಪ್ಪ?
ಏನೋ ಅವರಲ್ಲಿ ನಮ್ಮಲ್ಲಿ ಅನೇಕ ಆಘಾತಗಳಾದ ಕಾರಣವಾಗಿ ಅಥವಾ ಮುಂದಿನ ಭವಿಷ್ಯತ್ತ ಮಾನವರಾಗಿರ್ತಕ್ಕಂಥವ್ರು ನಮಗೆ ನಿಮಗೆ ತಿಳಿಯಂಗಿಲ್ಲ. ಆ ಭಗವಂತಗ ಇಚ್ಛಾ ಬಂದ ಮತ್ತೆ ಬಹುಶಃ 24ಕ್ಕಂತ ತಾರೀಕು ಕೊಟ್ಟರು ಹೆಂಗೇನೋ ಗೊತ್ತಿಲ್ಲ.
ತಿಳಿಯಂಗಿಲ್ರಿಪ್ಪ. ಹೌದು.
ಅದು ಇವತ್ತ ಬಂದ ನಾವು ನೀವು ಕೂಡಿಕೊಂಡು ಈ ಕಲಾ ಕಾರ್ಯಕ್ರಮದೊಳಗೆ ಭಾಗಿಗಳಾಗಿದ್ದೀವಿ.
ಕೂಡಿದೀವಿ.
ಶ್ರವಣ ಮಾಡುವ ನನ್ನ ಶ್ರದ್ಧೆಯ ತಾಯಿ ತಂಗಿಯರೇ, ಮತ್ತು ಗುರುಬಂಧುಗಳೇ, ಈ ಅರಬೆನ್ವಡಿ ಗ್ರಾಮದ ಸುತ್ತಿನ ಹಳ್ಳಿಯಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಹಾಲು ಮತ್ತು ಶಿವಸ್ಥಾನ ಡೊಳ್ಳಿನ ಸೇವೆಯನ್ನು ಮಾಡತಕ್ಕಂಥ ಎಲ್ಲ ಸಂಘದ ಒಡೆಯರೇ, ಕಲಾಬಂಧುಗಳೇ ಮತ್ತು ಕಲಾವಂತರೇ, ಅವರಿವರೆನ್ನದೇ ಈ ಬ್ರಹ್ಮ ವೇದಿಕೆಯನ್ನ ಉದ್ದೇಶಿಸಿಕೊಂಡು ನೋಡ್ರಿ, ಯಾಕ ಸಿದ್ಧರಿಗೆ ಅಥವಾ ಈ ಭಂಡಾರದ ಒಡೆಯರಿಗೆ ಮಹಿಮಾಂತಕರು ಅನ್ಬೇಕು ಅಥವಾ ಅನೇಕ ಪವಾಡಗಳನ್ನ ಅವರಿಂತ ದಿನ ದಿನ ನಡೀತಾವು ಅಥವಾ ಇನ್ನೂ ತಕ್ಕ ಜಾಗೃತವಾಗಿರ್ತಕ್ಕಂಥ ದೇವ್ರು ಅನ್ಬೇಕಾಗೈತಿ.
ಹೌದು. ಹಾ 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 ಏನ್ ಮಾಡಿದ್ರಿಪ್ಪ? ಯಾದ್ರಿ ಎದಕ್ರಿಪ್ಪ?
ನಿನ್ನೆ ನಮ್ಮ ಕೇದಾರ್ಲಿಂಗ ಶರಣರದಿಲ್ಲಿ ಪ್ರವಚನ ಇತ್ತು, ಕೆಲವರು ಶರಣರದಿಲ್ಲಿ.
ಹೌದಿತ್ತು.
ಆ ಮಳಿ ಗಾಳಿ ಬಂದು ಏನಾಗಿಬಿಟ್ಟಿತ್ತಂದ್ರ ಕಾರ್ಯಕ್ರಮ ಕ್ಯಾನ್ಸಲ್ ಆತು, ಸುಮ್ಮ ಉಂಡು ಹೋಗ್ರಿಯಪ್ಪ ಅಂತಂದ್ರ ಅವ್ರಿಗೆ.
ಏನಾಗಿದ್ರಿಪ್ಪ? ಹಾ ಹಾ ಹೊಟ್ಟೆ ತುಂಬ ಉಂಡು.
ಹೆಂಗ್ ಉಣ್ತೀರಿ ಉಂಡ್ರಿ ಕರೆ ಏನಂದ್ಬಿಟ್ರ ಮಲ್ಲ ಅವ್ರಿಗೆ, ಉಂಡು ಹೋಗ್ಬಿಡ್ರಿ ಅಂದ್ರ ವಿಷಯ ನಿನ್ನೆ ನನಗೆ ಅವ್ರು ಮಾತಾಡ್ರು, ನಾಳೆ ಹಿಂಗಾದ್ರೆ ಹೆಂಗ ಅನ್ನತಕ್ಕಂಥ ವಿಷಯ. ಆದ್ರೆ ನೋಡ್ರಿ, ಇವತ್ತು ತನ್ನ ಕಾರ್ಯಕ್ರಮ ಯಾವ ರೀತಿ ನಡಿಬೇಕನ್ನತಕ್ಕಂಥ ವಿಚಾರವನ್ನ ಅವ ಮಾಳಿಂಗರಾಯನ ಹಾಕಿ ಕೊಟ್ಟಾನ.
ಕೊಟ್ಟಾನ್ರಿಪ್ಪ ಪಾಠ.
ಯಾವ ಗಾಳಿ ಮಳಿ ಸಿಡ್ಲು ಕೋಲು ಮಿಂಚು ಏನೂ ಇಲ್ಲ.
ಹೌದು.
ಕೇಳೋರ್ಗಾಯ್ತು ಹಾಡೋರ್ಗಾಯ್ತು ಆನಂದವಾಗಿರ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಮಾಡಿಕೊಟ್ಟಾನ.
ಹೌದು.
ಅಂತ ಒಂದು ಈ ಕಾರ್ಯಕ್ರಮದೊಳಗ ಒಂದು ತಮ್ಮನ್ನೆಲ್ಲ ಉದ್ದೇಶಿಸಿ ಆ ಆಧ್ಯಾತ್ಮಿಕ ಪ್ರವಚನವನ್ನು ನೆರವೇರಿಸಿಕೊಂಡ ಈ ವೇದಿಕೆಯಿಂದ ನಿರ್ಗಮಿಸಿರ್ತಕ್ಕಂಥ ಆ ಜ್ಯೋತಿರ್ಲಿಂಗ ಶರಣರ ಆಶ್ರಮದ ರೂವಾರಿಗಳಾದ ಕೇದಾರ್ಲಿಂಗ ಶರಣರಿಗೆ ಭಕ್ತಿಯಿಂದ ಹಣಿಮಣಿದುಕೊಂಡು ಇವತ್ತ ತಮ್ಮ ಪ್ರಾರಂಭಿಕವಾಗಿರತಕ್ಕಂಥ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಯಾವತ್ತು ನಮ್ಮ ಕೃಷ್ಣಾ ದಡಿ ಒಳಗ ಈ ಹಾಲು ಮತ್ತು ಡೊಳ್ಳಿನ ಸೇವೆಯನ್ನ ಮುಗುಲೆತ್ತರಕ್ಕೆ ಮುಟ್ಟಿಸಿರ್ತಕ್ಕಂಥ ಬಹುಶಃ ಅತ್ಯಂತ ಆತ್ಮೀಯದಿಂದ ಅವ್ರಿಗೇನು ನಾವು ತಂಗಿ ಅಂತ ಸಂಬೋಧನೆ ಮಾಡಿದ್ರು ಕಡಿಮೆನ, ಅಥವಾ ನಮ್ಮ ಮಗಳಂತ ಸಂಬೋಧನೆ ಮಾಡಿದ್ರು ಕಡಿಮೆನ.
ಹೌದು ಹೌದು. ಯಾರಿಪ್ಪ? ಹಾ ಹಾ. ಯಾರಿಪ್ಪ? ಹೌದೌದು.
ಒಳ್ಳೆಯ ಸುಶಿಕ್ಷಿತರು, ಅಕ್ಷರಸ್ಥರಾಗಿ ಈ ಒಂದು ಅನುಭವದ ಸೇವೆಗಳನ್ನ, ನುಡಿಗಳನ್ನ ತಮ್ಮ ಮುಂದೆ ಮುತ್ತಿನಂತ ಆ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಮುತ್ತೂರು ಗ್ರಾಮದ ಅಕ್ಷತಾ ಮತ್ತು ಕಲಾಬಳಗದ ಮುಖ್ಯ ಸಂಘದ ತಂಡದ ನಾಯಕರಾಗಿರ್ತಕ್ಕಂಥ ನಮ್ಮ ಮಾಳು ಮಾಸ್ತರ್ ಅವರಿಗೂ ಭಕ್ತಿಯಿಂದ ಮತ್ತು ಗೌರವದಿಂದ ನನ್ನ ನಮನಗಳನ್ನು ಹೇಳಿಕೊಂಡ ಅದಕ್ಕೊಂದು ಮಾತು ಹೇಳ್ತಾರ ಮಲ್ಲ.
ಏನ್ ಹೇಳ್ತಾರಿಪ್ಪ?
ಕೊರಡು ಕೊಣರುವುದು ಬಲು ಬರುಡು ಹೈನುವುದು.
ಹಾ ಹಾ.
ಕೊರಡು ಕೊಣರುವುದು ಬಲು ಬರುಡು ಹೈನುವುದು, ಕುರುಡನಿಗೆ ಕಣ್ಣು ಹೋದು ನಿನ್ನೊಲುಮೆಯಿಂದ.
ಹೌದು ಹೌದು.
ಯಾರ ಒಲುಮೆಯಿಂದ? ನಿನ್ನ ಒಲುಮೆ ಅಂದ್ರ ನಮ್ಮ 7 ಮಂದಿಯಾಗಿ ಯಾರ್ದೈತೆ ಅಲ್ಲಿ ಒಲುವ?
ಏ ನಂಬದ ಅಲ್ರಿ, ಹೌದೌದು.
ಅದು ಗುರುವಿನ ಒಲುಮೆ ಅಂತ ಹೇಳ್ತಾರ. ಅದಕ್ಕ ಈ ಅಜ್ಞಾನದ ಕಗ್ಗಲ್ಲಿಗೆ ಜ್ಞಾನದ ಚಿಜ್ಯೋತಿನ ಹೊಚ್ಚಿರತಕ್ಕಂಥವರು ನಡೆದಾಡುವ ದೇವರ, ಮಾತನಾಡುವ ದೇವರ.
ಯಾರಿಪ್ಪ ಅಂತವ್ರು? ಹೌದೌದು.
ಸರಿಸುಮಾರಾಗಿ ಈ 15 ವರ್ಷಗಳ ಏನ ನಾವು ಚಿತ್ರದಿಂದ ದೂರ ಆಗ್ಯಾರ.
ಹಾ ಹಾ.
ಈ ಭಗವಂತನ ಸನ್ನಿಧಾನದಾಗ ಸಾಕಷ್ಟು ನಿಮ್ಮ ಮನಿ ಒಳಗಿಲ್ಲಿ ನಮ್ಮ ಕೋತ ಮಲ್ಲು ಅಣ್ಣರಾಗಿರ್ಬೋದ ಅಥವಾ ಸಂಜು ಆಗಿರ್ಬೋದ, ನಮ್ಮಲ್ಲಿ ನಾಯಕರು, ಬಹುಶಃ ಅವ್ರ ಹೆಸರು ಸಂಬಾ ನಾಯಕರು.
ಹೌದೌದು.
ಈ ಎಲ್ಲಾ ಮಹಾನುಭಾವರ ಮನಿಯೊಳಗ ಉಂಡು ಉಟ್ಟು ಹೇಳ್ತಾರ ಅವ್ರ.
ಏನತ್ರಿಪ್ಪ?
ಆ ಮಾನವ ರೂಪದಿಂದ ಈ ಶರೀರವನ್ನ ಧಾರಣ ಮಾಡಿಕೊಂಡ, ಆ ಮಾಂಸದ ಪಿಂಡವನ್ನ ತ್ಯಜಿಸಿಕೊಂಡ ಮಹಾತ್ಮರನಿಸಿಕೊಂಡು ಮುತ್ಯ ಅಮೋಘ ಸಿದ್ಧನ ಮುಂಭಾಗದೊಳಗ ಮಠ ಕಟ್ಟಿಕೊಂಡ ಎರಡೊತ್ತು ಪೂಜೆಗಳನ್ನ ಕೈಂಕರ್ಯವನ್ನ ಕೈಗೊಳ್ಳತಕ್ಕಂತ ಆ ಶ್ರೋತ್ರಿಯರು, ಬ್ರಹ್ಮನಿಷ್ಠರು, ಸಿದ್ಧರತ್ನ ಮದಗೊಂಡೇಶ್ವರ ಅಪ್ಪನವರ ಒಂದ ಪವಿತ್ರವಾಗಿರ್ತಕ್ಕಂಥ ಪಾದಗಳಿಗೆ ಭಕ್ತಿಯಿಂದ ಹಣೆ ಮಣೆದುಕೊಂಡ
ಹಾ ಹಾ. ಅನ್ಸಿಕೊಂಡು ಹೌದು. ಹಾ ಹಾ. ಕೊಂಡು
ನಿಮ್ಮೆಲ್ಲರಿಗೂ ಈ ಕಾರ್ಯಕ್ರಮದಲ್ಲಿ ನಾನು ಅರಬೆನವಾಡಿಯ ಮಾಳಿಂಗರಾಯರ ಕಮಿಟಿ ಮತ್ತು ಕುಂಬಾರಹಳ್ಳ ಮುತ್ತೂರು ಕಲಾ ಸಂಘದ ವತಿಯಿಂದ ಭಕ್ತಿಯಿಂದ ಸ್ವಾಗತವನ್ನು ಮಾಡಿಕೊಂಡ ಒಂದೆರಡು ಮಾತಾಡ್ಲಿಕ್ಕೆ ಇಚ್ಛಾ ಪಡ್ತೀನಿ.
ಮಾಡಿಕೊಂಡು ಏ ಮಾತಾಡಿ ಒಳ್ಳೆ ಅದಕ್ಕೆ ಕರ್ಸ್ಯಾರ ನಿಮ್ಮನ್ನ ಇಲ್ಲಿ ಹಾ.
ಮಾತಾಡ್ಲಕ್ಕ. ಹೌದು. ಅಂದ್ರ ಇದು ಹೆಂಗ ಆಕತಿ ಗೊತ್ತೈತಿ?
ಹೆಂಗ್ರಿಪ್ಪ?
ತಾಲೂಕ್ ಯಾರ್ದು? ಹಾ, ಕುಂಬಾರಹಳ್ಳದಾರ್ದು. ಮತ್ತೆ ಇರ್ಲಿ ಇರ್ಲಿ. ಈಗ ಆಲ್ರೆಡಿ ನಮ್ಮ ಕಮಿಟಿ ಅವ್ರ ಹ್ಯಾಂಡ್ ಬಿಲ್ ಚಾಪ್ಸ್ಯಾರ ತಮ್ಮ.
ಏನತ್ರಿಪ್ಪ?
ಆ ಪತ್ರಿಕೆ ಒಳಗ ಆ ರೀತಿ ಮಾಡ್ಯಾರಂತೆ, ನೀ ಬ್ಯಾರೆದವ ಏನು ಬದಲಾಸೋದೇನ?
ಏನಿಲ್ಲ.
ಇರ್ಲಿ ಇರ್ಲಿ. ಬಹಳ ಆನಂದ ಐತಿ.
ಹೆಂಗ್ರಿಪ್ಪ?
ಪಾರಮಾರ್ಥ ಮತ್ತು ಪ್ರಪಂಚ.
ಹಾ ಹಾ, ಎರಡು ವಿಷಯ ಇಟ್ಟಾರ.
ಎರಡು ವಿಷಯ ಇಟ್ಟಾರ. ಪಾರಮಾರ್ಥ ಮತ್ತು ಪ್ರಪಂಚವೇ ಹೆಂಗದವಪ್ಪ ಅಂತಂದ್ರ,
ಹೆಂಗ್ರಿಪ್ಪ?
ನಿಮ್ಮೂರಾಗ ಪಂಚಮಿದು ಆಗ್ತತಿ?
ಆಗ್ತಾವ್ರಿ.
ಪಂಚಮಿ ನೋಡಿದೆ?
ನೋಡಿದ್ದು.
ಪಂಚಮಿಯಾಗ ಯಾರ್ಯಾರು ಬಂದಿರ್ತಾರೆ, ಏನೇನ್ ಮಾಡಿರ್ತೀರಿ?
ಏನ್ ಉಂಡಿ, ಕರ್ಚಿಕಾಯಿ, ಚೋಡ ಇವ ಮಾಡಿರ್ತೀವಿ.
ಎಳ್ಳ ಉಂಡಿನ.
ಹೌದು.
ಖರೆ, ಅದ್ರಾಗ ಇನ್ನೊಂದು ವಿಶೇಷವಾಗಿ ಯಾಕೆ ಪಂಚಮಿನ ಮಾಡ್ತಾರ ಅನ್ನೋದು ನಿನಗೆ ಗೊತ್ತಿಲ್ಲ.
ಏ ನಾವೇನು ಅಟ್ಕೊಂಡಿರ್ದಲ್ರಿ.
ಜೋಕಾಲಿ ಅಂತ ಆಡ್ತಾರ, ಗೊತ್ತೇನು ಜೋಕಾಲಿ ಅಂತ?
ಹೌದೌದು.
ಏನು?
ಜೋಕಾಲಿ.
ಹಾ, ಜೋಕಾಲಿ ಸಂಕೇತನ ಏನೈತಿ? ಒಂದು ಪಾರಮಾರ್ಥದ ಹಗ್ಗ, ಇನ್ನೊಂದು ಪ್ರಪಂಚದ ಹಗ್ಗ.
ಹಗ್ಗ, ಎರಡು ಹಗ್ಗ.
ಹೆಂಗ? ಒಂದು ಪಾರಮಾರ್ಥದ್ದು, ಪ್ರಪಂಚದ ಹಗ್ಗ ಐತಿ.
ಒಂದು ಪ್ರಪಂಚದ.
ಪ್ರಪಂಚದ ಹಗ್ಗ ಬಿಟ್ರ ಜೋಕಾಲಿ ಏರಂಗೂ ಇಲ್ಲ, ಮತ್ತ ಪಾರಮಾರ್ಥದ ಹಗ್ಗ ಬಿಟ್ಟು ತೂಕೋತನಂದ್ರ ಜೋಕಾಲಿ ಇವೆರಡು ಇದ್ರನ ಏನಾಗ್ತದ?
ಇಳ್ಯಾಂಗೂ ಇಲ್ಲ. ಏರಂಗೂ ಇಲ್ಲ, ಇಳ್ಯಾಂಗೂ ಇಲ್ಲ. ತೂಗುತ್ತದ.
ನಡೀತೈತೆ ಅಂತಕ್ಕಂತ ಮಾತು ಹೇಳ್ತಾರ.
ಹೌದು.
ಅದಕ್ಕೆ ಹೇಳ್ತಾರ, ಪ್ರಪಂಚ ಬ್ಯಾಡ ಅನ್ನೋದಿಲ್ಲ, ಪಾರಮಾರ್ಥ ಪಡಕೋ, ಅರವಿನ ಜನ್ಮಕ್ಕ ಗುರುವಿನ ಹುಡುಕೋ.
ಹುಡುಕೋ.
ಪ್ರಪಂಚ ನಿನಗೆ ಯಾರು ಬ್ಯಾಡ ಅಂದೇ ಇಲ್ಲ.
ಮಾಡು, ಒಳ್ಳೆ ಮಾಡು.
ಬ್ಯಾಡ ಅಂದ್ರು ಬಿಡು ಮಕ್ಕಳು ಯಾರು ಇಲ್ಲ.
ಹೌದೌದು.